ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ಏನು ಅಂತ ನೋಡೋದಾದ್ರೆ, ಸೊ ಸಾಕಷ್ಟು ದಿನದಿಂದ ನಾನು ಕೂಡ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿರ್ಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಅಂಡ್ ಯಾಕಂದ್ರೆ Gruhalakshmi ದುಡ್ಡು ಕೂಡ ಇಲ್ಲಿ ಬಿಡುಗಡೆ ಆಗ್ತಾನೆ ಇಲ್ಲ. ಸೊ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು, ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ನಾವು ಬಿಡುಗಡೆ ಖಂಡಿತ ಮಾಡ್ತಾ ಇದೀವಿ, ಅದರಲ್ಲೂ ಒಟ್ಟಿಗೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಹಣ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅಂದ್ರೆ ಹದಿನಾರನೇ ಕಂತು ಮತ್ತೆ ಹದಿನೇಳನೇ ಕಂತು ಎರಡೂ ಬರ್ಬೇಕಲ್ವಾ ನಿಮ್ಗೆ. ಸೊ ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ಕೊಟ್ವಿ ಅಂದ್ರೆ ಒಟ್ಟಿಗೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ, ಯಾವ ಮಹಿಳೆಯರು ಕೂಡ ಚಿಂತೆ ಮಾಡ್ಬೇಕಾಗಿಲ್ಲ ಅಂತ ಏನೋ ಬಾಯಿ ಮಾತಲ್ಲಿ ಹೇಳಿದ್ರು. ಅಂದ್ರೆ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆದ ತಕ್ಷಣ, ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತಲ್ವಾ ಸಂಕ್ರಾಂತಿ ಹಬ್ಬದಲ್ಲಿ, ಸೊ ಡಿಸ್ಚಾರ್ಜ್ ಆದ ತಕ್ಷಣ ಈ ಮಾತನ್ನೇ ಅವರು ಮೀಡಿಯಾದಲ್ಲಿ ಹೇಳಿದ್ದಂತದ್ದು. ಈಗ ಫೆಬ್ರವರಿ ಫಸ್ಟ್ ವೀಕ್ ಹಾಗೆ ಹೋಯ್ತಲ್ವಾ, ಇವತ್ತು ಆಲ್ರೆಡಿ ಎಷ್ಟು ಫೆಬ್ರವರಿ ಐದನೇ ತಾರೀಕು, ಇನ್ನು ಉಳಿದಿರೋದೇ ಎರಡು ದಿನ. ಸೊ ಈ ವೀಕ್ ಅಲ್ಲಿ ಬರುತ್ತಾ ಇಲ್ವಾ ಅನ್ನೋದು ಗೊಂದಲ ನಿಮ್ಗೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಅದ್ರ ಬಗ್ಗೆನೇ ವಿಡಿಯೋ ಕ್ಲಾರಿಟಿ ಕೊಟ್ಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಈಗ ಇನ್ನೊಂದು ರೀಸನ್ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಸರ್ ಅವ್ರ ಬಗ್ಗೆ. ಸೊ ನೋಡೋಣ ಅದೇನು, ಯಾವಾಗ ಕೊಡ್ತಾರೆ Gruhalakshmi ಹಣನ, ಕೊಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ಬಿಡೋಣ, ಓಕೆನಾ? ಸೊ ಇದಿಷ್ಟೇ ಅಲ್ಲ, ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಸೊ ಫೆಬ್ರವರಿ ಒಂದನೇ ತಾರೀಕು ಅಂದ್ರೆ ಸತತ ಎಂಟನೇ ಬಾರಿ ಕೇಂದ್ರ ಸರ್ಕಾರದಿಂದ ಬಜೆಟ್ ಘೋಷಣೆಯನ್ನ ಮಂಡಿಸ್ತಿದ್ದಾರೆ. ಸೊ ಆ ಬಜೆಟ್ ಘೋಷಣೆಯಲ್ಲಿ ನಮ್ಮ ರೈತರುಗಳು ಅಂದ್ರೆ ಪಿ ಎಂ ಕಿಸಾನ್ ಯೋಜನೆಯನ್ನ ಜಾಸ್ತಿ ಮಾಡ್ತಾರಾ, ಅಥವಾ ಚಿನ್ನದ ರೇಟ್ ನ ಕಡಿಮೆ ಮಾಡ್ತಾರಾ, ಅಥವಾ ಟ್ಯಾಕ್ಸ್ ಬೆಲೆ ಏರಿಕೆಯನ್ನ ಕಡಿಮೆ ಮಾಡ್ತಾರಾ, ಇದ್ರ ಬಗ್ಗೆ ನಮ್ಮ ಜನಸಾಮಾನ್ಯರು ಖಂಡಿತ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೀವಿ ಅಲ್ವಾ. ಸೊ ನೀವು ಕೂಡ ಟಿವಿ ಮಾಧ್ಯಮದಲ್ಲೆಲ್ಲ ನೋಡಿರ್ತೀರಾ ಯಾವ ರೀತಿಯಾಗಿ ನಮ್ಮ ಕರ್ನಾಟಕದ ಜನತೆಗೆ ಅವರು ಒಳ್ಳೇದ್ ಮಾಡಿದ್ದಾರೆ, ಏನ್ ಹೆಲ್ಪ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಸೊ ಕೆಲವೊಬ್ಬರಿಗೆ ಟ್ಯಾಕ್ಸ್ ಬಗ್ಗೆ ಕನ್ಫ್ಯೂಷನ್ ಇರತ್ತೆ. ಸೊ ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಅಂದ್ರೆ ಸ್ವಲ್ಪ ಹೈಲೈಟ್ ಪಾಯಿಂಟ್ಸ್ ತರ ಹೇಳ್ಬಿಡ್ತೀನಿ. ಸೊ ಇಂಟ್ರೆಸ್ಟ್ ಇದ್ರೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ, ನಿಮ್ಗೂ ಕೂಡ ಖಂಡಿತವಾಗ್ಲೂ ಅರ್ಥ ಆಗತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi yojane ಬಗ್ಗೆ ಮಾತಾಡೋದಾದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಪ್ರಕಾರ ಹದಿನಾರನೇ ಕಂತಿನ ಹಣ ಯಾವಾಗ ಬರ್ಬೇಕಿತ್ತು ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಬರ್ಬೇಕಾಗಿತ್ತು. ಡಿಸೆಂಬರ್ ಅಲ್ಲೂ ಕೊಡ್ಲಿಲ್ಲ. ಹಾಗೆ ಜನವರಿ ತಿಂಗಳಲ್ಲಿ ಕೊಡ್ತೀವಿ ಅಂದ್ರು, ಸಂಕ್ರಾಂತಿ ಹಬ್ಬಕ್ಕೆ ಸಂಕ್ರಾಂತಿ ಹಬ್ಬಕ್ಕೂ ಕೊಡ್ಲಿಲ್ಲ. ಈಗ ಆಲ್ರೆಡಿ ಎರಡು ತಿಂಗಳು ಅವರು ಸ್ಕಿಪ್ ಮಾಡ್ಕೊಂಡು ಹೋದ್ರು, ಅಂದ್ರೆ ಮುಂದಕ್ಕೆ ಹಾಕೊಂಡು ಹೋದ್ರು. ಈಗ ಆಲ್ರೆಡಿ ಫೆಬ್ರವರಿ ಬಂದಿದೆ, ಈ ವಾರದಲ್ಲಿ ಅದರಲ್ಲೂ ಮೊದಲನೇ ವಾರನೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ದಂಥದ್ದು. ಸೊ ಇವಾಗ ಸದ್ಯಕ್ಕೆ ಲೇಟೆಸ್ಟ್ ಆಗಿ ನ್ಯೂಸ್ ಏನ್ ಬರ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರೇನೆ ಏನು ಬಾತ್ರೂಮ್ ನಲ್ಲಿ ಕಾಲ್ ಜಾರಿ ಬಿದ್ದಿದ್ದಾರೆ, ಅಂದ್ರೆ ಸ್ನಾನದ ಮನೆಯಲ್ಲಿ ಕಾಲ್ ಜಾರಿ ಬಿದ್ದ್ಬಿಟ್ಟಿದ್ದಾರೆ. ಸೊ ಅವ್ರಿಗೆ ತುಂಬಾ ಮಂಡಿ ಪೆಟ್ಟಾಗಿದೆ, ಅಂದ್ರೆ ತುಂಬಾ ನೋವು ಅನುಭವಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ಮಣಿಪಾಲ್ ಹಾಸ್ಪಿಟಲ್ ಚಿಕಿತ್ಸೆಯನ್ನು ಕೂಡ ತಗೊಂತಾ ಇದ್ದಾರೆ. ಸೊ ಸತತ ಎರಡು ಗಂಟೆ ಕಾಲ ಅವ್ರಿಗೆ ಮಂಡಿ ಚಿಕಿತ್ಸೆಯನ್ನ ಮಾಡಲಾಗಿದೆ ಅಂತ ಹೇಳಿ ಕೇಳಿ ಬರ್ತಾ ಇದೆ. ಬಟ್ ಸದ್ಯಕ್ಕೆ ಅವರು ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ, ಎಲ್ಲೂ ಕೂಡ ಅವ್ರಿಗೆ ಹೊರಗಡೆ ಹೋಗ್ಲಿಕ್ಕೂ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟರ್ಗಳು ಕೂಡ ಹೇಳ್ತಾ ಇದ್ದಾರೆ. ಬಟ್ ಓಕೆ, ಅವರು ಕ್ಯೂರ್ ಆಗ್ಲಿ, ಆದಷ್ಟು ಬೇಗ ರಿಕವರಿ ಆಗ್ಲಿ. ಯಾಕೆಂದ್ರೆ ನಮ್ಮ ಸಿದ್ದರಾಮಯ್ಯ ಸರ್ ಅಂತ ಹೇಳಿದ್ರೆ ಸೊ ಅದು ಒಂಥರ ಬಡವರ ಬಂಧು ಅಂತಾನೆ ಹೇಳ್ಬೋದು. ಅವರಿಂದಾಗಿನೇ ಇಷ್ಟೆಲ್ಲ ನಿಮ್ಗೆ Gruhalakshmi ದುಡ್ಡಾಗಿರ್ಲಿ, ಅನ್ನಭಾಗ್ಯ ದುಡ್ಡಾಗಿರ್ಲಿ, ಅಥವಾ ಈಗ ಏನ್ ಕಾಂಗ್ರೆಸ್ ಐದು ಗ್ಯಾರಂಟಿ ಯೋಜನೆ ಕೊಡ್ತೋ ಅದಕ್ಕೆ ಮುಖ್ಯ ಕಾರಣ ನಮ್ಮ ಸಿ ಎಂ ಅವರೇ ಅಂತಾನೆ ಹೇಳ್ಬೋದು. ಸೊ ಕೆಲವೊಂದಿಷ್ಟು ಜನ ಬೈಕೋತಾರೆ, ಸೊ ಹೆಂಗು ಕಾಲ್ ಜಾರ್ ಬಿದ್ದಿದ್ರು ಅಲ್ವಾ, ಅಲ್ಲೇ ಹೊಗೆ ಹಾಕಿಸ್ಕೊಂಡಿದ್ರು ಆಗ್ತಿತ್ತು ಅಂತ ಹೇಳ್ಬಿಟ್ಟು ತುಂಬಾ ಕೆಟ್ಟದಾಗೂ ಕಮೆಂಟ್ ಮಾಡ್ತಾರೆ. ದಯವಿಟ್ಟು ಆ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ. ಮನುಷ್ಯನ ಜೀವ ಎಲ್ರಿಗೂ ಒಂದೇನೆ, ಮತ್ತು ಅವರಿಗಾಗಿದೆ, ನಾಳೆ ನಿಮ್ಗಾಗ್ಬೋದು ಇಲ್ಲ ನಮಿಗಾಗ್ಬೋದು. ಸೊ ಬೇಗ ರಿಕವರಿ ಆಗ್ಲಿ ಅಂತ ಬಯಸೋಣ. ತುಂಬಾ ಜನ ಕೇಳ್ತೀರಾ, ಅನಿತಾ ನಿಮ್ಗೂ Gruhalakshmi ದುಡ್ಡು ಬರತ್ತಾ ಅಂತ. ಖಂಡಿತವಾಗ್ಲೂ ನನ್ಗೆ ಯಾವುದೇ ರೀತಿ Gruhalakshmi ದುಡ್ಡು ಬರೋದಿಲ್ಲ. ಅಂಡ್ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಎಲ್ಲೇ ಹೊರಗಡೆ ಹೋಗ್ಲಿ, ಒಂದು ಬ್ಯಾಂಕಿಗೆ ಹೋಗ್ಲಿ ಅಥವಾ ಬೇರೆ ಇನ್ನೆಲ್ಲ ಹೋಗ್ಲಿ, ನೀವು Anitha Shamanth ಅಲ್ವಾ, Gruhalakshmi ದುಡ್ಡು ಯಾಕೆ ಬರ್ತಾ ಇಲ್ಲ ನನ್ಗೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ, ಓಕೆನಾ, ಅದ್ರಲ್ಲೂ ಪಾಪ ಏಜ್ ಆಗಿರುವಂತವ್ರು ತಾತದಿರಿರ್ತಾರೆ, ನನ್ನ ಹೆಂಡ್ತಿಗೆ ಇವ ಈ ತಿಂಗಳು ಬರ್ಲಿಲ್ಲ, ಕಳೆದ ಎರಡು ತಿಂಗಳಿಂದ ಬಂದಿಲ್ಲ ಅಮ್ಮ, ನೀನ್ ಯಾವಾಗ್ಲೂ ಕರೆಕ್ಟಾಗಿ ಹೇಳ್ತಾ ಇದ್ದೆ, ನೀನ್ ಹೇಳಿದ್ರೇನೆ ನಾವು ನಂಬ್ಕೋತಾ ಇದ್ವಿ, ಓಕೆ Anitha Shamanth ಮೇಡಮ್ ಹೇಳಿದ್ದಾರೆ ನಮಗೆ ಈಗ ಬಂದ್ಬಿಡುತ್ತೆ ಹಣ ಅಂದ್ಬಿಟ್ಟು, ಸೊ ಏನಿದು ಎರಡು ತಿಂಗಳಿಂದ ಬರ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ ಪಾಪ ನಮ್ಮ ಹಾಸನ್ ಸುತ್ತಮುತ್ತ ಅಂತೂ ನಾನು ಎಲ್ಲೋದ್ರೂ ಕಂಡಿಡಿದು ಕೇಳ್ತಾ ಇದ್ದಾರೆ. ಸೊ ನನ್ಗೂ ಸ್ವಲ್ಪ ಅಂದ್ರೆ ಮುಜುಗರನೇ ಆಗ್ಬಿಡ್ತು. ಮುಜುಗರ ಅಂದ್ರೆ ಸೊ ನೋಡು ಈ ರೀತಿಯಾಗಿ ಕೇಳ್ಬೇಕಾದ್ರೆ ನಮ್ಮ ಮನ್ಸಿಗೆ ಬೇಜಾರಾಗತ್ತೆ. ಸೊ ಇಷ್ಟು ಕೂತು ವಿಡಿಯೋ ಮಾಡ್ತಾ ಇರ್ತೀವಿ, ಸೊ ಜನ ಹಂಗಾದ್ರೆ ಇಷ್ಟೊಂದು ನಂಬಿಕೆ ಇಟ್ಟು ನಮ್ಮ ಚಾನೆಲ್ ನ ನೋಡ್ತಾ ಇರ್ತಾರೆ, ಎಲ್ಲೋದ್ರೂ ಗುರುತಿಸ್ತಾರೆ. ಸೊ ಇಲ್ಲಿ ಸರ್ಕಾರದಿಂದ ಈ ರೀತಿ ಏನೋ ಒಂದು ಅವ್ರು ಹೇಳಿದ್ನೇ ತಂದು ನಾವು ನಿಮ್ಗೆ ಹೇಳಿರ್ತೀವಿ. ಸೊ ಇವಾಗ ನೋಡಿ ಅವ್ರು ಕಾಲ್ ಜಾರ್ ಬಿದ್ದಿದ್ದಾರೆ ಅಂತಾರೆ, ಈ Gruhalakshmi ದುಡ್ಡು ಕೇಳಕ್ ಹೋದ್ರೆ ಆ ಒಂದು ಪಾಯಿಂಟ್ ನ ಹೈಲೈಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಅವ್ರು ಕಾಲ್ ಜಾರ್ ಬಿದ್ದಿರೋದಕ್ಕೆ ಈ Gruhalakshmi ದುಡ್ಡಿಗೂ ಖಂಡಿತ ಸಂಬಂಧ ಇಲ್ಲ. ಯಾಕೆಂದ್ರೆ ಸೊ Gruhalakshmi ದುಡ್ಡನ್ನ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರೇನ್ ಕೊಡೋದಿಲ್ಲ, ಅದು ನಮ್ಮ ಸರ್ಕಾರದ ಹಣಕಾಸು ಇಲಾಖೆಯಿಂದ ಬರುವಂತದ್ದು. ಸೊ ಅಂದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಈಗ ಆಲ್ರೆಡಿ ಬಿಡುಗಡೆ ಮಾಡಿದೀವಿ, ಹದಿನಾರನೇ ಕಂತು ಮಾತ್ರ ಬಿಡುಗಡೆ ಮಾಡಿದೀವಿ, ಎರಡ್ ಸಾವಿರ ರೂಪಾಯಿ ಎಲ್ಲ ಮಹಿಳೆಯರಿಗೆ ಹೋಗೋ ರೀತಿಯಾಗಿ ಅಂತ ಅವರು ಕೂಡ ಹೇಳಿದ್ದಾರೆ. ಆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿದ್ರು, ಕಳೆದ ವಾರದಲ್ಲೇ ನಾವು ಬೆಳಗಾವಿ ಜಿಲ್ಲೆಯ ಜನಗಳಿಗೆ ಅಂದ್ರೆ ಒಂದು ಪರ್ಸೆಂಟ್ ಅಥವಾ ಎರಡು ಪರ್ಸೆಂಟ್ ಜನಗಳಿಗೆ ಈಗ ಆಲ್ರೆಡಿ ಹದಿನಾರನೇ ಕಂತು ಬಿಡುಗಡೆ ಆಗಿದೆ, ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಂತೂ ಎಲ್ರಿಗೂ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಸದ್ಯಕ್ಕೆ ಇನ್ನೂ ಬಿಡುಗಡೆ ಆಗಿಲ್ಲ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ನಮ್ಮ ವಿಡಿಯೋ ಪ್ರಕಾರ ನಾವು ಕೇಳ್ಕೊಳ್ಳೋದಿಷ್ಟೇ, ಸೊ ಕೊಡೋದನ್ನ ಯಾವಾಗ್ಲಿದ್ರು ಕೊಟ್ಟೆ ಕೊಡ್ತೀರಾ, ಆದಷ್ಟು ಬೇಗ ಕರೆಕ್ಟ್ ಟೈಮ್ಗೆ ಕೊಡಿ. ಯಾಕಂದ್ರೆ ನಮ್ಮ ಜನಗಳು ಸೊ ಎಷ್ಟೋ ಜನ ಹೇಳ್ತಾರೆ ನಮ್ಮ ಮಕ್ಕಳು ಟ್ಯೂಷನ್ ಫೀಸ್ಗೆ ಕಾಯ್ತಾ ಇದೀವಿ ಅನಿತಾ, ಅಥವಾ ಇನ್ನ ಕೆಲವೊಬ್ರು ಹೇಳ್ತಾರೆ ನಮ್ಮ ಮಗಂದು ಸ್ಕೂಲ್ ಫೀಸ್ ಇದೆ, ಅಥವಾ ನಮ್ಮ ಮನೆ ಬಾಡಿಗೆ ಕಟ್ಟಬೇಕಾಗಿದೆ. ಈ Gruhalakshmi ದುಡ್ಡನ್ನ ಪಾಪ ಎಷ್ಟೋ ಜನ ಬಡ ಜನಗಳು ನಂಬ್ಕೊಂಡು ಜೀವನ ಕೂಡ ಮಾಡ್ತಾ ಇದ್ದಾರೆ. ಈ ತಿಂಗಳು ಎರಡ್ ಸಾವಿರ ರೂಪಾಯಿ ಬಂದ್ಬಿಡುತ್ತಲ್ವಾ, ಸೊ ನನ್ನ ಮನೆಗೆ ರೇಷನ್ ತರೋಕೋ ಅಥವಾ ಬಾಡಿಗೆ ಕಟ್ಟೋಕೋ ಏನಕ್ಕೋ ಒಂದು ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು. ಸೊ ಹಾಗಾಗಿ ಜನ ತುಂಬಾನೇ ನಂಬಿಕೆ ಇಟ್ಟಿದ್ದಾರೆ, ಅವರ ನಂಬಿಕೆಯನ್ನ ಉಳಿಸ್ಕೊಳ್ಳಿ. ಆದಷ್ಟು ಬೇಗ ನೀವು ಏನ್ ಹೇಳಿದಿರೋ ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ಕೊಡ್ತೀವಿ ಅಂದ್ಬಿಟ್ಟು ಅಟ್ಲೀಸ್ಟ್ ಇವತ್ತು ಐದನೇ ತಾರೀಕು ಹತ್ತನೇ ತಾರೀಕು ಒಳಗಾಗಿನಾದ್ರೂ ನಮ್ಮ ಗೃಹಲಕ್ಷ್ಮಿಯರಿಗೆ ಹಣವನ್ನ ಬಿಡುಗಡೆ ಮಾಡ್ಲಿ ಅಂತ ಹೇಳ್ಬಿಟ್ಟು ನಮ್ಮ ವಿಡಿಯೋ ಮುಖಾಂತರ ನಾವು ಕೂಡ ಕೇಳ್ಕೊತೀವಿ. ಬಟ್ ಖಂಡಿತವಾಗ್ಲೂ ಆಗತ್ತೆ, ಇದರಲ್ಲಿ ಮೋಸ ಇಲ್ಲ, ನೀವು ಕೂಡ ಯಾರು ತಪ್ಪಾಗಿ ತಿಳ್ಕೊಬೇಡಿ. ಸೊ ಬಟ್ ಯಾಕೆ ಇಷ್ಟೊಂದು ಡಿಲೇ ಮಾಡ್ತಾ ಇದ್ದಾರೆ ಅಂತಾನೆ ಹೇಳಕ್ಕಾಗ್ತಾ ಇಲ್ಲ. ಸೊ ಅಂದ್ರೆ ರಾಜಕೀಯದಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ ಆಗಿರ್ಲಿ ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಾಗ್ಲಿ ಇತ್ತೀಚೆಗೆ ಅವರೇ ಸುಳ್ಳು ಭರವಸೆಯನ್ನ ಕೊಡ್ತಾ ಇದ್ದಾರೆ. ಒಂದಿನ ಓಕೆ ಈ ವಾರದಲ್ಲಿ ಹಾಕ್ತೀವಿ ಅಂತಾರೆ, ಇನ್ನೊಂದ್ಸತಿ ಕೇಳಿದ್ರೆ ಇನ್ನೇನೋ ರೀಸನ್ ಹೇಳ್ತಾರೆ. ಸೊ ಒಟ್ಟಿನಲ್ಲಿ ಹಾಕೇ ಹಾಕ್ತಾರೆ. ನೋಡೋಣ, ಈ ಒಂದ್ ಹತ್ತನೇ ತಾರೀಕುವರೆಗೂ ವೇಟ್ ಮಾಡೋಣ, ಅದಾದ್ಮೇಲೆ ಏನಾದ್ರೂ ಲೇಟೆಸ್ಟ್ ಅಪ್ಡೇಟ್ ಬಂತು ಅಂದ್ರೆ ಖಂಡಿತ ತಿಳಿಸ್ಕೊಡ್ತೀನಿ, ಓಕೆನಾ. ಸೊ ಇದಿಷ್ಟು Gruhalakshmi yojane ಬಗ್ಗೆ ಆಯ್ತಲ್ವಾ. ಅಂಡ್ ನೆಕ್ಸ್ಟ್ ನೋಡೋದಾದ್ರೆ ಸೊ ಕೇಂದ್ರ ಸರ್ಕಾರದಿಂದ ಬಜೆಟ್ ಘೋಷಣೆ ಆಯಿತು ಫೆಬ್ರವರಿ ಒಂದನೇ ತಾರೀಕಲ್ಲಿ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ಅಂತ ಹೇಳ್ಕೊಳ್ಳೋ ರೀತಿನಲ್ಲೇನು ನಮ್ಮ ಕರ್ನಾಟಕದ ಜನತೆಗೆ ಸೊ ತುಂಬಾ ಉಪಕಾರ ಮಾಡಿದ್ರು ಅಥವಾ ತುಂಬಾ ಸಹಾಯ ಆಗೋ ರೀತಿನಲ್ಲಿ ಬಜೆಟ್ ಘೋಷಣೆ ಆಯ್ತು ಅಂತ ಖಂಡಿತ ಹೇಳಕ್ಕಾಗೋದಿಲ್ಲ. ಆದ್ರೆ ಒಂದಂತೂ ಆಯ್ತು, ಈ ನಮ್ಮಂತ ಮಿಡಲ್ ಕ್ಲಾಸ್ ಜನಗಳಿಗೆ ಅಂದ್ರೆ ಸ್ಯಾಲ್ರಿಡ್ ಪೀಪಲ್ಸ್ ಕೆಲ್ಸಕ್ಕೆ ಹೋಗಿ ಸಂಬಳ ತಗೋತೀವಿ ಅಲ್ವಾ, ಸೊ ಅಂತವ್ರುಗಳಿಗೆ ಇಲ್ಲಿ ಒಂದು ಉಪಕಾರ ಆಗೋಯ್ತು, ಅಂದ್ರೆ ತುಂಬಾ ದೊಡ್ಡ ಸಹಾಯನೇ ಆಗಿದೆ. ಏನಾಯ್ತಪ್ಪ ಅಂತ ಕೇಳೋದಾದ್ರೆ, ಇಲ್ಲಿವರೆಗೂ ಏನಿತ್ತು ಅಂದ್ರೆ ಸೊ ನಾವು ಏಳು ಲಕ್ಷದ ಮೇಲೆ ಏನಾದ್ರೂ ದುಡಿತೀವಿ ವಾರ್ಷಿಕ ಆದಾಯ, ಈಗ ಸ್ಯಾಲ್ರಿ ತಗೋತೀವಲ್ವ ಪ್ರತಿ ತಿಂಗಳು, ಸೊ ಪ್ರತಿ ತಿಂಗಳು ಸೇರಿ ಒಂದು ವರ್ಷಕ್ಕೆ ಏನಾದ್ರೂ ಏಳು ಲಕ್ಷ ದಾಟ್ತು ಅಂತ ಹೇಳಿದ್ರೆ ನಮ್ಮ ವಾರ್ಷಿಕ ಆದಾಯ, ಸ್ಯಾಲ್ರಿಡ್ ಪರ್ಸನ್ಸ್ಗೆ ಹೇಳ್ತಾ ಇದ್ದೀನಿ, ಸೊ ನಾವೆಲ್ಲರೂ ಕೂಡ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗಿತ್ತು ಸರ್ಕಾರಕ್ಕೆ. ಓಕೆ, ಅಂದ್ರೆ ನಾಲ್ಕು ಲಕ್ಷದಿಂದ ಎಂಟು ಲಕ್ಷ ದುಡಿತಾ ಇದೀವಿ ಅಂತ ಹೇಳಿದ್ರೆ ಅಂತವ್ರಿಗೆ ಐದು ಪರ್ಸೆಂಟ್ ಟ್ಯಾಕ್ಸ್, ಅಥವಾ ಎಂಟು ಲಕ್ಷದಿಂದ ಹನ್ನೆರಡು ಲಕ್ಷ ದುಡಿತಾ ಇದೀವಿ ಅಂದ್ರೆ ಅಂತವ್ರಿಗೆ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾ ಇದ್ರು. ಹಾಗೆ ಹನ್ನೆರಡರಿಂದ ಹದಿನಾರು ಲಕ್ಷದವರೆಗೂ ದುಡಿತಾರೆ ಒಂದು ವರ್ಷಕ್ಕೆ ಅಂದ್ರೆ ಅಂತವ್ರಿಗೆ ಹದಿನೈದು ಪರ್ಸೆಂಟ್ ಹಾಕ್ತಾ ಇದ್ರು. ಹಾಗೆ ಹದಿನೈದು ಹದಿನಾರು ಲಕ್ಷ ಮೀರ್ತು ಅಂತ ಹೇಳಿದ್ರೆ ಅಂತವ್ರಿಗೆ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಗವರ್ನಮೆಂಟ್ ರೂಲ್ಸ್ ಇದ್ದಿದ್ದಂತದ್ದು, ಹೌದಲ್ವಾ? ಬಟ್ ಈ ಬಾರಿ ಬಜೆಟ್ ಘೋಷಣೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಮುಂಚೆ ಎಲ್ಲ ಅಪ್ ಟು ಏಳು ಲಕ್ಷದವರೆಗೂ ಮಾತ್ರ ಕೊಟ್ಟಿದ್ರು, ಅಂದ್ರೆ ಏಳು ಲಕ್ಷದ ಒಳಗಡೆ ದುಡ್ದವ್ರಿಗೆ ಯಾವುದೇ ರೀತಿ ಟ್ಯಾಕ್ಸ್ ಇಲ್ಲ ಅನ್ಬಿಟ್ಟು. ಸೊ ಈ ಬಾರಿ ಎಲ್ಲಾ ಸ್ಯಾಲರಿಡ್ ಪೀಪಲ್ಸ್ ವೆಯ್ಟ್ ಮಾಡ್ತಿದ್ದೇನು ಅಂತ ಹೇಳಿದ್ರೆ, ಅಟ್ಲೀಸ್ಟ್ ನಮ್ಗೆ ಹತ್ತು ಲಕ್ಷ ದುಡಿದ್ರೆ ಅಲ್ಲಿವರೆಗೂ ಕೂಡ ಟ್ಯಾಕ್ಸ್ ಇಲ್ಲ ಅಂತ ಹೇಳ್ಬಿಟ್ರೆ ಚೆನ್ನಾಗಿರತ್ತೆ. ಸೊ ನಾವು ದುಡ್ದಿದ್ದ ಹಣದಲ್ಲಿ ಎಷ್ಟೊಂದು ನಮ್ಗೆ ಸರ್ಕಾರಕ್ಕೆ ಕಟ್ಟಬೇಕು ಅಂದ್ರೆ ನಾವು ದುಡಿಯೋಕ್ಕೂ ಕೂಡ ಮನ್ಸು ಬರೋದಿಲ್ಲ. ಸೊ ಈ ರೀತಿಯಾಗಿ ಯೋಚನೆಯನ್ನ ಮಾಡ್ತಾ ಇದ್ರು. ಸೊ ಹಾಗಾಗಿ ಇಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ನ ಕೇಂದ್ರ ಸರ್ಕಾರ ಈ ಟ್ಯಾಕ್ಸ್ ವಿಷಯದಲ್ಲಿ ಕೊಟ್ಟಿದೆ. ಅಂದ್ರೆ ನಾವು ಒಂದು ವರ್ಷಕ್ಕೆ ಹನ್ನೆರಡು ಲಕ್ಷ ದುಡಿದ್ರು ಕೂಡ, ಅಲ್ಲಿ ಒಂದು ವರ್ಷಕ್ಕೆ ಹನ್ನೆರಡು ಲಕ್ಷ ಅಂದ್ರೆ ಏನಾಗುತ್ತೆ ಹೇಳಿ, ಒಂದು ತಿಂಗಳಿಗೆ ನಾವು ಒಂದು ಲಕ್ಷ ದುಡ್ಡನ್ನ ಸ್ಯಾಲ್ರಿ ಅಂತ ಹೇಳಿ ತಗೊಂಡ್ರು ಕೂಡ ನಾವು ಕೆಲಸ ಮಾಡೋದ್ರಲ್ಲಿ ನಾವು ಯಾವುದೇ ರೀತಿ ಸರ್ಕಾರಕ್ಕೆ ಟ್ಯಾಕ್ಸ್ ನ ಕಟ್ಟೋ ಆಗಿಲ್ಲ ಅಂತ ಹೇಳ್ಬಿಟ್ಟು ಕೇಂದ್ರದಿಂದ ಬಜೆಟ್ ಘೋಷಣೆಯಲ್ಲಿ ಹೇಳಿರುವಂತದ್ದು. ಸೊ ತುಂಬಾನೇ ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಅಂಡ್ ಹನ್ನೆರಡು ಲಕ್ಷ ಮೀರಿ ನೀವೇನಾದ್ರೂ ಒಂದು ಲಕ್ಷ ದುಡಿದ್ರಿ ಅನ್ಕೊಳ್ಳಿ, ಅಂದ್ರೆ ಹೆಚ್ಚಿಗೆ ಹದಿಮೂರು ಲಕ್ಷ ಒಂದು ವರ್ಷಕ್ಕೆ ನಿಮ್ಗೆ ಹದಿಮೂರು ಲಕ್ಷ ದುಡ್ಡಾಗ್ಬಿಟ್ಟಿದೆ ಸಂಬಳದ್ದು ಅಂತ ಅಂದ್ರೆ, ಆ ಹದಿಮೂರು ಲಕ್ಷದಲ್ಲಿ ನೀವೇನ್ ಚಿಂತೆ ಮಾಡ್ತಿರ್ತೀರಾ ಅಂದ್ರೆ, ಓಕೆ ಹನ್ನೆರಡು ಲಕ್ಷದವರೆಗೂ ಟ್ಯಾಕ್ಸ್ ಇಲ್ವಲ್ಲ, ಇನ್ನ ಉಳಿದಿದ್ದು ಹದಿಮೂರು ಲಕ್ಷದಲ್ಲಿ ಒಂದ್ ಲಕ್ಷ ಅಲ್ವಾ, ಆ ಒಂದು ಲಕ್ಷಕ್ಕೆ ಎಷ್ಟು ಟ್ಯಾಕ್ಸ್ ಬರುತ್ತೆ ಅಷ್ಟು ಮಾತ್ರ ಕಟ್ಟಬೇಕೇನೋ ಅಂತ ಅನ್ಕೊಂಡ್ರೆ ಅದು ತಪ್ಪು. ಓಕೆನಾ? ಒಂದು ಲಕ್ಷಕ್ಕೆ ಮಾತ್ರ ಅಲ್ಲ. ಸೊ ಹಿಂದೆ ಹೇಗೆ ಟ್ಯಾಕ್ಸ್ ನೀವು ನಾಲ್ಕರಿಂದ ಎಂಟು ಲಕ್ಷಕ್ಕೆ ಐದು ಪರ್ಸೆಂಟ್ ಅಥವಾ ಎಂಟರಿಂದ ಹನ್ನೆರಡು ಲಕ್ಷಕ್ಕೆ ಹತ್ತು ಪರ್ಸೆಂಟ್, ಹನ್ನೆರಡರಿಂದ ಹದಿನಾರು ಲಕ್ಷಕ್ಕೆ ಹದಿನೈದು ಪರ್ಸೆಂಟ್ ಕಟ್ಟಬೇಕಿತ್ತು ಅಂತ ಇತ್ತಲ್ವಾ. ಅಂದ್ರೆ ನಾಲ್ಕು ಲಕ್ಷದಿಂದ ನಿಮ್ಮ ಸಂಬಳ ಹದಿಮೂರು ಲಕ್ಷ ಇದೆ ಅಂತ ಅಂದ್ರೆ ಫುಲ್ ಕಟ್ಟಬೇಕಾಗತ್ತೆ. ಅಂದ್ರೆ ನೀವು ಅಲ್ಲಿಗೆ ಒಂದು ಎಪ್ಪತ್ತೈದು ಸಾವಿರ ರೂಪಾಯಿ ಏನೋ ಟ್ಯಾಕ್ಸೇ ಕಟ್ಟಬೇಕಾಗತ್ತೆ ಒಂದು ವರ್ಷಕ್ಕೆ. ಓಕೆನಾ? ಸೊ ಕೇವಲ ಒಂದು ಲಕ್ಷಕ್ಕೆ ಮಾತ್ರ ಹಾಕಲ್ಲ, ಫ್ರಮ್ ಬಿಗಿನಿಂಗ್ ಇಂದ ಮುಂಚೆ ಹೆಂಗ್ ಟ್ಯಾಕ್ಸ್ ಕಟ್ತಿದ್ರು ಅದೇ ರೀತಿ ಕಟ್ಟಬೇಕಾಗುತ್ತೆ. ಬಟ್ ಹನ್ನೆರಡು ಲಕ್ಷದ ಒಳಗಡೆ ಏನೇ ದುಡಿದ್ರು ಕೂಡ ಅದಕ್ಕೆ ಟ್ಯಾಕ್ಸ್ ಇಲ್ಲ ಅಂತ ಹೇಳಿ ತಿಳಿಸಿರುವಂತದ್ದು. ಓಕೆನಾ? ಅಂಡ್ ಅಗ್ರಿಕಲ್ಚರ್ ಮಾಡ್ತಾ ಇರೋರು ಅಂದ್ರೆ ನಮ್ಮ ರೈತರು ವ್ಯವಸಾಯ ಏನ್ ಮಾಡ್ತಾರೆ, ರೈತರಾಗಿದ್ದು ಅವರು ಒಂದು ವರ್ಷಕ್ಕೆ ಒಂದು ಕೋಟಿ ಗಟ್ಟಲೆ ವ್ಯವಹಾರ ಮಾಡ್ಬೋದು, ಅದ್ರಲ್ಲಿ ಏನ್ ತೊಂದರೆ ಇಲ್ಲ. ಸೊ ಅವ್ರಿಗೇನು ಟ್ಯಾಕ್ಸ್ ಇಷ್ಟು ಪರ್ಸೆಂಟ್ ಕಟ್ಟಬೇಕು ಅಷ್ಟು ಪರ್ಸೆಂಟ್ ಕಟ್ಟಬೇಕು ಅಂತ ಏನಿಲ್ಲ. ಒಂದು ಕೋಟಿವರೆಗೂ ಕೂಡ ನೀವು ಟ್ರಾನ್ಸಾಕ್ಷನ್ ಮಾಡಿದ್ರು ಕೂಡ ಒಂದು ವರ್ಷಕ್ಕೆ ಸೊ ನೀವೇನು ನಿಮಗೆ ಬಂದಿರೋ ಆದಾಯದಲ್ಲಿ ಒಂದು ಎಂಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿದ್ರೆ ಮುಗಿಯುತ್ತೆ. ಓಕೆನಾ? ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳನ್ನ ನಾವು ನೋಡ್ಕೋತೀವಿ ಅಂತ ಅಂದ್ರೆ ಒಂದು ತಿಂಗಳಿಗೆ ಒಂದು ಲಕ್ಷ ಜನ ದುಡಿಯೋ ಅಂತವ್ರು.
ತುಂಬಾ ಜನ ಏನ್ ಇರೋದಿಲ್ಲ, ಹೌದಲ್ವಾ? ಮೂವತ್ ಸಾವಿರ ನಲ್ವತ್ ಸಾವಿರ ಪೇಮೆಂಟ್ ಬರೋದೇ ಹೆಚ್ಚು. ಬಟ್ ಲಕ್ಷ ಲಕ್ಷ ದುಡಿತಾರೆ ಅಂತ ಅಂದ್ರೆ ಸೊ ಲಕ್ಷ ಲಕ್ಷ ಟ್ಯಾಕ್ಸ್ ಕೂಡ ಕಟ್ಟಬೇಕಾಗತ್ತೆ, ಓಕೆನಾ? ಸೊ ಇದಿಷ್ಟು ಆಯ್ತು. ಹಾಗಾದ್ರೆ ಇನ್ನೊಂದು ಏನಪ್ಪಾ ಅಂತ ಹೇಳೋದಾದ್ರೆ, ಸೊ ಏನ್ ಹೇಳಿದ್ರು ಅಂದ್ರೆ ಈಗ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಅಪ್ ಟು ಎರಡು ಕೋಟಿವರೆಗೂ ಕೂಡ ನಿಮ್ಗೆ ಸಾಲ ಅಂತ ಹೇಳಿ ಕೊಡ್ತಾರೆ ಏನಾದ್ರೂ ಬಿಸ್ನೆಸ್ ಮಾಡ್ಕೊಳ್ಳೋದಾದ್ರೆ. ಇದೊಂದು ತುಂಬಾ ಖುಷಿ ಪಡೋ ವಿಚಾರ ಅಂತಾನೆ ಹೇಳ್ಬೋದು. ಆದ್ರೆ ಬರೀ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಕೊಟ್ಬಿಟ್ರು, ಎಲ್ಲ ಮಹಿಳೆಯರಿಗೂ ಕೊಟ್ಟಿದ್ರು ಎಲ್ಲರೂ ಬಿಸ್ನೆಸ್ ಮಾಡಕ್ ಮುಂದಾಗ್ಬೋದಿತ್ತಲ್ವಾ? ಏನೋ ಒಂದ್ ಕನ್ಸ್ ಕೊಟ್ಕೊಂಡಿರ್ತೀವಿ, ನಮ್ದೇ ಆದಂತ ಸ್ವಂತ ಉದ್ಯೋಗ ಪ್ರಾರಂಭ ಮಾಡೋಣ ಅನ್ಬಿಟ್ಟು. ಸೊ ಅದಕ್ಕೆ ಸಾಲ ಅಂತ ಹೇಳ್ಬಿಟ್ಟು ಈಗ ಕೇಂದ್ರ ಸರ್ಕಾರದಿಂದ ಕೊಡ್ತಾರಂತೆ. ಆದ್ರೆ ಎಲ್ರಿಗೂ ಇಲ್ಲ, ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಅಂತ ಹೇಳಿದ್ದಾರೆ. ನೀವೇನಾದ್ರೂ ಉದ್ಯೋಗ ಪ್ರಾರಂಭ ಮಾಡಿ, ಹಾಗಂತ ಫ್ರೀಯಾಗಿ ಏನ್ ಕೊಡೋದಿಲ್ಲ, ಅದಕ್ಕೆ ಬಡ್ಡಿ ಅಂತ ಹಾಕೇ ಇರ್ತಾರೆ. ಏನಾದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೋ ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಈಗ ಬೀದಿ ಬದಿ ವ್ಯಾಪಾರ ಮಾಡ್ತಾರೆ ಅಲ್ವಾ, ಅದು ಯಾವುದೇ ರೀತಿ ವ್ಯಾಪಾರ ಆಗಿರ್ಲಿ, ಒಟ್ಟಾರೆ ಬೀದಿ ಬದಿ ವ್ಯಾಪಾರ ಅಂಗಡಿ ಇಟ್ಕೊಂಡು ಅಥವಾ ತಳ್ಳಗಾಡಿ ಇಟ್ಕೊಂಡು ಏನೇ ಒಂದು ಅಂಗಡಿ ಇಟ್ಕೊಂಡು ನೀವು ಮಾಡ್ತಾ ಇದ್ದೀರಾ ಉದ್ಯೋಗನ ಅಂತ ಅಂದ್ರೆ ಅಂತವ್ರುಗಳಿಗೆ ನಿಮ್ಗೆ ಮೂವತ್ತು ಸಾವಿರದವರೆಗೂ ಕೂಡ ಲೋನ್ ಕೂಡ ಸಿಗುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಅದು ನೀವು ಕ್ರೆಡಿಟ್ ಕಾರ್ಡ್ ನ ಬಳಸ್ಕೊಂಡು ಫೋನ್ ಪೇ ಅಥವಾ ಗೂಗಲ್ ಪೇ ನಲ್ಲಿ ವ್ಯವಹಾರ ಮಾಡ್ತಾ ಇರ್ತೀರಲ್ವಾ, ಸೊ ಅಂತವ್ರುಗಳಿಗೆ ಮಾತ್ರ ಅಪ್ ಟು ಮೂವತ್ತು ಸಾವಿರದವರೆಗೂ ಲೋನ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ ಇದನ್ನ ಬಿಟ್ರೆ ಈಗ ಚಿನ್ನದ ರೇಟ್ ಅಂತೂ ಕಡಿಮೆ ಮಾಡ್ಲೇ ಇಲ್ಲ. ತುಂಬಾ ಜನ ಕಾಯ್ತಿದ್ದಿದ್ದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳು ಇದನ್ನೇ. ಇನ್ನ ಚಿನ್ನದ ರೇಟ್ ಕಡಿಮೆ ಮಾಡೋದಿರ್ಲಿ, ಅವ್ರು ಜಾಸ್ತಿ ಮಾಡಿದ್ದಾರೆ. ಇನ್ನೇನ್ ಒಂದ್ ವರ್ಷ ಎರಡು ವರ್ಷ ನೀವು ಕಳೆದ್ ನೋಡಿದ್ರೆ ಚಿನ್ನದ ರೇಟು ಹತ್ತು ಸಾವಿರಕ್ಕಿಂತ ಜಾಸ್ತಿ ಹೋಗುತ್ತೆ ಒಂದು ಗ್ರಾಮ್ಗೆ, ಓಕೆನಾ? ಸೊ ಇದಂತೂ ಸಿಕ್ಕಾಪಟ್ಟೆ ಬೇಜಾರಿನ ವಿಷಯ ಅಂತಾನೆ ಹೇಳ್ಬೋದು. ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಇವರು ಟ್ಯಾಕ್ಸ್ ನ ಯಾಕೆ ಹನ್ನೆರಡು ಲಕ್ಷದವರೆಗೂ ಟ್ಯಾಕ್ಸ್ ಇಲ್ಲ, ನೀವು ಕಟ್ತಿದ್ರು ನಡೆಯುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರದಿಂದ ಮಾಡಿದ್ರು ಅಂದ್ರೆ, ಸೊ ಈಗ ಆಲ್ರೆಡಿ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಸರ್ಕಾರದ ಹಣಕಾಸು ಸಚಿವೆ ಅವರೇ ಅಲ್ವಾ, ಸೊ ನಿರ್ಮಲಾ ಸೀತಾರಾಮನ್ ಅವರ ವಿರುದ್ಧ ಟ್ರೋಲ್ಗಳು ತುಂಬಾನೇ ಹೆಚ್ಚಾಗಿದ್ದು. ಅಂದ್ರೆ ಸೊ ಟ್ಯಾಕ್ಸ್ ಅಂತ ಹೇಳಿದ್ರೆ ಒಂಥರ ಹರಾಸ್ಮೆಂಟ್ ಅನ್ನೋ ತರ, ಇಷ್ಟೊಂದು ಟ್ಯಾಕ್ಸ್ ತಿಂತಾ ಇರೋದು ಈ ಕೇಂದ್ರ ಸರ್ಕಾರ ಮೋದಿಜಿ ಅವರು ಬಂದ ಮೇಲೇನೆ. ಇದು ಮುಂಚೆ ಇಷ್ಟೊಂದು ಟ್ಯಾಕ್ಸ್ ಕಟ್ಟಬೇಕು ಅಂತ ಇರ್ಲಿಲ್ಲ. ಸೊ ಇವ್ರುಗಳು ಒಂದು ಪಾಪ್ಕಾರ್ನ್ ತಿಂದ್ರು ಕೂಡ ಟ್ಯಾಕ್ಸ್ ಕಟ್ಟಿ ಅಂತಾರೆ, ನೀರ್ ಕುಡಿದ್ರು ಟ್ಯಾಕ್ಸ್ ಕಟ್ಟಿ ಅಂತಾರೆ. ಸೊ ಇದು ಯಾಕೋ ಇಷ್ಟ ಆಗ್ತಿರ್ಲಿಲ್ಲ ಜನಗಳಿಗೆ. ಸೊ ಇದನ್ನ ಅವರು ಯೋಚನೆ ಮಾಡಿದ್ರು, ಯಾಕಂದ್ರೆ ಇದು ಪೆಟ್ಟು ಖಂಡಿತ ಕೇಂದ್ರ ಸರ್ಕಾರಕ್ಕೆ ಬಿತ್ತು. ಅಂಡ್ ನಮ್ಮ ಮಧ್ಯಮ ವರ್ಗದವರೆಲ್ಲರೂ ಕೂಡ ಅವರ ವಿರುದ್ಧವಾಗಿ ನಿಂತ್ಕೋತಾರೆ ಅಂತ ಇವಾಗ ಗೊತ್ತಾಯ್ತು ಅವ್ರಿಗೆ. ಯಾಕಂದ್ರೆ ಇನ್ನೇನು ಎಲೆಕ್ಷನ್ ಮತ್ತೆ ಬಂದೇ ಬರುತ್ತೆ. ಸೊ ನಾವೀಗ ಈ ಸಂದರ್ಭದಲ್ಲಿ ಟ್ಯಾಕ್ಸ್ ನ ಈ ರೀತಿಯಾಗಿ ಕಡಿಮೆ ಮಾಡುದು, ನೀವು ಹನ್ನೆರಡು ಲಕ್ಷ ದುಡಿದ್ರು ಕೂಡ ನಮ್ಗೇನ್ ಗವರ್ನಮೆಂಟ್ಗೆ ಟ್ಯಾಕ್ಸ್ ಕಟ್ಟಂಗಿಲ್ಲ ಅನ್ಬಿಟ್ರೆ ಮಧ್ಯಮ ವರ್ಗದ ಜನಗಳ ಗಮನ ಎಲ್ಲ ಕೇಂದ್ರ ಸರ್ಕಾರಕ್ಕೆ ಹೊರಟೋಗ್ಬಿಡುತ್ತೆ ಅಂಡ್ ಖುಷಿ ಪಡ್ತಾರೆ, ಅವಾಗ ನಮ್ಗೆ ಓಟ್ ಬೀಳುತ್ತೆ ಅನ್ನೋ ಒಂದು ಉದ್ದೇಶ ಖಂಡಿತ ಅವ್ರದ್ದು ಕೂಡ ಆಗಿರುತ್ತೆ. ಒಟ್ಟಾರೆ ಏನೇ ಆಗಿರ್ಲಿ, ನೀವು ಕಾಂಗ್ರೆಸ್ ಪಕ್ಷದವರಾರು ಇರಿ ಅಥವಾ ಬಿಜೆಪಿ ಅವರಾದ್ರೂ ಇರಿ ಅಥವಾ ಜೆ ಡಿ ಎಸ್ ಅವರಾದ್ರೂ ಇರಿ, ಒಟ್ಟಾರೆ ಟ್ಯಾಕ್ಸ್ ಅಲ್ಲಿ ನಿಮ್ಗೆ ಹನ್ನೆರಡು ಲಕ್ಷದವರೆಗೂ ಅವರು ರಿಲೀಫ್ ಕೊಟ್ರಲ್ವಾ, ಅದಂತೂ ಖುಷಿ ಪಡೋ ಸುದ್ದಿನೇ, ಓಕೆನಾ? ನೀವು ಯಾರಿಗಾದ್ರೂ ಓಟ್ ಹಾಕೊಳ್ಳಿ, ನಿಮ್ಗೆ ಎಲ್ಲಿಂದ ಅನುಕೂಲ ಸಿಗುತ್ತೋ ಅವ್ರಿಗೆ ಹಾಕೊಳ್ಳಿ, ಓಕೆನಾ? ಸೊ ಈ ರೀತಿ ಮಾಡಿದ್ದಾರೆ. ಅಂಡ್ ಏನು ರೈತರಿಗೆ, ಓಕೆನಾ, ಈಗ ಪಿ ಎಂ ಕಿಸಾನ್ ಯೋಜನೆ ಹಣ ಇತ್ತು ಅಲ್ವಾ, ಸೊ ಎರಡೆರಡು ಸಾವಿರ ನಾಲ್ಕು ತಿಂಗಳಿಗೆ ಒಂದ್ಸತಿ ಬರ್ತಾ ಇತ್ತು. ಸೊ ಅಂತವ್ರು ಏನ್ ಕೇಳಿದ್ರು ರೈತರುಗಳು ಅಂದ್ರೆ ಎರಡೂವರೆ ಸಾವಿರ ರೂಪಾಯಿ ಕೊಡಿ, ವರ್ಷಕ್ಕೆ ಈಗ ಏನ್ ಆರ್ ಸಾವಿರ ಕೊಡ್ತಾ ಇದೀರೋ ಮೂರ್ ಕಂತಲ್ಲಿ ಅದನ್ನ ಎಂಟ್ ಸಾವಿರ ಮಾಡ್ಬಿಡಿ, ನಾಲ್ಕು ತಿಂಗಳಿಗೆ ಒಂದ್ಸತಿ ಎರಡೂವರೆ ಎರಡೂವರೆ ಕೊಡಿ ಅಂತ ಕೇಳಿದ್ರು. ಆದ್ರೆ ಅದನ್ನು ಕೂಡ ಅವ್ರು ಅನೌನ್ಸ್ ಮಾಡ್ಲೇ ಇಲ್ಲ. ಆದ್ರೆ ರೈತರಿಗೆ ಯಾವ್ದೋ ಒಂದು ಯೋಜನೆ ಅಂತ ಹೇಳಿ ಮಾಡ್ತಾ ಇದ್ದಾರೆ, ಅದ್ರಡಿ ನಿಮ್ಗೆ ಸಾಲ ಸೌಲಭ್ಯವನ್ನ ದೊರಕಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಷ್ಟು ಸಾಲ ಸಿಗತ್ತೆ ನಿಮ್ಗೆ ಅದ್ರ ಬಗ್ಗೆ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಸದ್ಯಕ್ಕೆ ಹೈಲೈಟ್ ಆಗಿರುವಂತಹ ಪಾಯಿಂಟ್ಸ್ ಅಂದ್ರೆ ಬಜೆಟ್ ಘೋಷಣೆಯಲ್ಲಿ ಎಂಟನೇ ಬಾರಿ ಫೆಬ್ರವರಿ ಒಂದನೇ ತಾರೀಕಲ್ಲಿ ನಡೆದಿದ್ದು ಇದೇನೆ. ಆದ್ರೆ ಬಿಹಾರಕ್ಕಂತೂ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಟ್ಯಾಕ್ಸ್ ನ ಕಟ್ಟೋದು ಅಂತವ್ರುಗಳಿಗೆ ಅಷ್ಟೊಂದೇನು ಅನುಕೂಲ ಆಗೋ ತರ ನಮ್ಮ ಕರ್ನಾಟಕದ ಜನತೆಗೆ ಮಾಡ್ಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅನ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಸೊ ಫ್ರೆಂಡ್ಸ್, ಇದಿಷ್ಟು ಬಜೆಟ್ ಘೋಷಣೆ ಬಗ್ಗೆ ಆಗಿತ್ತು. ಅಂಡ್ ನಿಮ್ಮೆಲ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ಬೇಕು. ಯಾಕಂದ್ರೆ ನಿನ್ನೆ ನಮ್ದು ವೆಡ್ಡಿಂಗ್ ಆನಿವರ್ಸರಿ ಇತ್ತು, ಅಂದ್ರೆ ಮದುವೆ ವಾರ್ಷಿಕೋತ್ಸವ. ಮದುವೆ ಆಗಿ ಏಳು ವರ್ಷ ಆಗಿದೆ. ಸೊ ತುಂಬಾ ಜನ ನನ್ನ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಹಾಕಿದ್ದೆ, ಅದನ್ನ ನೋಡಿ ತುಂಬಾ ಜನ ವಿಶಸ್ ಮಾಡಿದ್ರಿ, ಅನಿತಾ ಒಳ್ಳೇದಾಗ್ಲಿ, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳ್ಬಿಟ್ಟು. ತುಂಬಾನೇ ಖುಷಿ ಆಯ್ತು ನಿಮ್ಮ ವಿಶಸ್, ನಿಮ್ಮ ಹಾರೈಕೆ ಇದೇ ರೀತಿ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. ಅಂಡ್ ತುಂಬಾ ಖುಷಿ ಆಯ್ತು ಅಷ್ಟೇ ಹೇಳಲಿಕ್ಕಾಗೋದು. So next Meesho dress collections ಬಗ್ಗೆ ಏನಾದರೂ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ, ಅಂದ್ರೆ ನಾನು ವೇರ್ ಮಾಡ್ತೀನಿ ಅಲ್ವಾ, ಸೊ ನಾನು ಆದಷ್ಟು ಅದರಲ್ಲೇ ತಗೊಳ್ಳುವಂಥದ್ದು. ಅಂಡ್ ತುಂಬಾ ಕಡಿಮೆ ಬೆಲೆಗಿರುತ್ತೆ, ನೋಡೋರ್ಗೆ ಇದು ಕಾಸ್ಟ್ಲಿ ಡ್ರೆಸ್ ಏನೋ ಅನ್ನೋ ರೀತಿ ಕಾಣುತ್ತೆ. ಕೇವಲ ಇನ್ನೂರು ಮುನ್ನೂರು ರೂಪಾಯಿಗೆ ನಾನು ತಗೊಂಡ್ಬಿಡ್ತೀನಿ. ಸೊ ಆ ರೀತಿ ಡ್ರೆಸ್ ಕಲೆಕ್ಷನ್ಸ್ ವಿಡಿಯೋ ಇವತ್ತು ಕೂಡ ನಾನು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಯ್ತು ಅಂದ್ರೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಇವತ್ತಿನ ವಿಡಿಯೋನ ಹೋಗಿ ನೋಡಿ. ಸೊ ಇಷ್ಟ ಆಯ್ತು ಅಂದ್ರೆ ಎಲ್ಲಾ ಡ್ರೆಸ್ಗಳದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡಬಹುದು. ಓಕೆ ಓಕೆ ಫ್ರೆಂಡ್ಸ್, ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.